ನಮಸ್ಕಾರ ಕರ್ನಾಟಕ ಜನತೆಗೆ. ನಮ್ಮಲ್ಲಿ 24 ಇಂಚು 5,500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಕಡಿಮೆ ಬಜೆಟಲ್ಲಿ ರೈತರಿಗೂ, ಬಡವರಿಗೂ, ಮಿಡಲ್ ಕ್ಲಾಸ್ ಅವ್ರಿಗೂ ಯೂಸ್ ಆಗಲಿ ಅಂತ 5,500 ರೂಪಾಯಿಂದನೇ ನಮ್ಮಲ್ಲಿ ಟಿವಿ ಸ್ಟಾರ್ಟ್ ಆಗ್ತಾ ಇದ್ದಾರೆ. 6,500 ರೂಪಾಯಿ ಕೊಟ್ಟರೆ ನಿಮಗೆ ಸ್ಮಾರ್ಟ್ ಟಿವಿನೇ ಸಿಗುತ್ತೆ. 7,500 ರೂಪಾಯಿ ಕೊಟ್ಟರೆ 32 ಇಂಚ್ LED ಕೊಡ್ತಾ ಇದೀವಿ. 8,000 ಕೊಟ್ಟರೆ 32 ಇಂಚು ಸ್ಮಾರ್ಟ್ ಟಿವಿ ಕೊಡ್ತಾ ಇದೀವಿ. 13,000 ಕೊಟ್ಟರೆ 40 ಇಂಚು ಟಿವಿ ಸಿಗುತ್ತೆ. 17,000 ರೂಪಾಯಿ ಕೊಟ್ಟರೆ 43 ಇಂಚು ಸ್ಮಾರ್ಟ್ ಟಿವಿ ಕೊಡ್ತಾ ಇದೀವಿ. ಜೊತೆಗೆ ಕಾಂಬೋ ಆಫರ್ ಸಿಗುತ್ತೆ. ಒಂದು 3 ಇಯರ್ಸ್ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇರೋ ಸ್ಟೆಪ್ಲೈಸರ್ ಒಂದು ಫ್ರೀ ಕೊಡ್ತಾ ಇದೀವಿ. ಒಂದು ಗೋಡೆಗೆ ಫಿಟ್ ಮಾಡೋ ಒಂದು ವಾಲ್ಮೌಂಟ್ ಒಂದು ಕೊಡ್ತೀವಿ. ಮತ್ತೆ ಒಂದು ಹೋಮ್ ಥಿಯೇಟ್ರು 2+1 ಒಂದು ಹೋಮ್ ಥಿಯೇಟರ್ ಕೊಡ್ತೀವಿ. ಮತ್ತೆ 18,000 ರೂಪಾಯಿ ಕೊಟ್ಟರೆ 43 ಇಂಚಸ್ ವಾಯ್ಸ್ ರಿಮೋಟ್ ಕೊಡ್ತೀವಿ. ಇದಕ್ಕೂ ಕಾಂಬೋ ಆಫರ್ ಸಿಗುತ್ತೆ. 21,000 ರೂಪಾಯಿ ಕೊಟ್ಟರೆ 43 inches web OS TV ಸಿಗುತ್ತೆ. ಮ್ಯಾಜಿಕ್ ರಿಮೋಟ್ ಬರುತ್ತೆ. ಇದಕ್ಕೂ ಕಾಂಬೋ ಆಫರ್ ಸಿಗುತ್ತೆ. 27,000 ರೂಪಾಯಿ ಕೊಟ್ಟರೆ 50 ಇಂಚು ಟಿವಿ ಸಿಗುತ್ತೆ. ಇದಕ್ಕೂ ನಿಮಗೆ ಕಾಂಬೋ ಆಫರ್ ಸಿಗುತ್ತೆ. ಈ 32,000 ರೂಪಾಯಿ ಕೊಟ್ಟರೆ 55 ಇಂಚಸ್ ಟಿವಿ ಸಿಗುತ್ತೆ. ಅದಕ್ಕೊಂದು home theatre stabiliser wall mount ಕೊಡ್ತೀವಿ. ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ನಮ್ಮಲ್ಲಿ 24 ಇಂಚ್ ಟಿವಿಯಿಂದ 75 ಇಂಚಸ್ ವರೆಗೂ ಟಿವಿ ಸಿಗುತ್ತೆ. ನಮ್ಮ ಶಾಪ್ಗೆ ಬಂದು ನೀವು ವಿಸಿಟ್ ಮಾಡ್ಬೋದು. ಫ್ಯಾಮಿಲಿ ಸಮೇತ ಬನ್ನಿ. ಕಮ್ಮಿ ರೇಟಲ್ಲಿ ಕೊಡ್ತಾ ಇದೀವಿ ಅಂತ ಕ್ವಾಲಿಟಿ ಕಮ್ಮಿ ಇಲ್ಲ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಎಲ್ಲ LED ಟಿವಿಗೂ ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಏನೇ ರೀತಿ ಕಂಪ್ಲೇಂಟ್ ಇದ್ರೆ ನನ್ನ ಪರ್ಸನಲ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಬನ್ನಿ, ಶಾಪ್ ನಮ್ಮ Chamrajpet 5ನೇ ಮೈನ್ ರೋಡ್ ಇರೋದು, Adarsha college ಆಪೋಸಿಟ್ ಇದೆ. City market Majestic near by 2 kilometres ಅಲ್ಲಿ ಇದೆ. ಬನ್ನಿ, ಭೇಟಿಯಾಗೋಣ. ಎಲ್ಲ ಥರ ಒಳ್ಳೆ ಕ್ವಾಲಿಟಿ ಟಿವಿ ಕೊಡ್ತೀವಿ. ಬರೋಕ್ಕಾಗ್ದಿರೋರು ವಾಟ್ಸಪ್ಪಲ್ಲಿ ಜಸ್ಟ್ ವಾಟ್ಸಪ್ಪಲ್ಲಿ ಹಾಯ್ ಅಂತ ಕಳಿಸಿದ್ರೆ ನಾನು ಫುಲ್ ಡೀಟೇಲ್ಸ್ ಕಳಿಸ್ಕೊಡ್ತೀನಿ ನಿಮಗೆ. ಟಿವಿ ಇನ್ಸ್ಟಾಲೇಷನ್ ಲೊಕೇಶನ್ ಕಳಿಸಿದ್ರೆ ಮನೆಗೆ ಡೆಲಿವರಿ ಫಿಟ್ಟಿಂಗ್ ಮಾಡ್ಕೊಡ್ತೀನಿ. ಸಿಟಿ ನಿಯರ್ ಒಂದು 5 ಕಿಲೋಮೀಟರ್ಸು. ಅದ್ರ ಮೇಲೆ ಆದರೆ ಎಷ್ಟೇ ಡೆಲಿವರಿ ಚಾರ್ಜ್ ಕೊಡಬೇಕಾಗುತ್ತೆ. ಔಟ್ ಸ್ಟೇಷನ್ ಇರೋರು ನಿಮಗೆ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ VRL ಸುಗಮ ಹತ್ರ ಟ್ರಾನ್ಸ್ಪೋರ್ಟ್ ಆಫೀಸಲ್ಲಿ ಕ್ಲೀನಾಗಿ ಸೇಫ್ಟಿಯಾಗಿ ಥರ್ಮೋಕೋಲ್ ಪ್ಯಾಕಿಂಗ್ ಮಾಡಿ ಯಾವುದೇ ರೀತಿ ಡ್ಯಾಮೇಜ್ ಆಗಿರೋ ಥರ ನಿಮಗೆ ಕಳಿಸ್ಕೊಡ್ತೀನಿ ನಿಮಗೆ.